ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿ ಜನಸಾಮಾನ್ಯರ ಮೇಲೆ ಗದಪ್ರಹಾರ ನಡೆಸ್ತಾ ಇರುವ ಕೇಂದ್ರ ಬಿಜೆಪಿ ಸರ್ಕಾರವನ್ನ ವಜಾಗೊಳಿಸುವುದಕ್ಕೆ ಒತ್ತಾಯಿಸಿ ಇಂದು ಶಿವಮೊಗ್ಗ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಗೋಪಿ ವೃತ್ತದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಆರ್ ಪ್ರಸನ್ನಕುಮಾರ್ ಮಾತನಾಡಿ, ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಪದೇ ಪದೇ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡುವ ಮೂಲಕ ಜನಸಾಮಾನ್ಯರ ಮೇಲೆ ಗದಾಪ್ರಹಾರ ಮಾಡ್ತಾ ಇದೆ. ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಯನ್ನ ಶಿವಮೊಗ್ಗ ಜಿಲ್ಲಾ ಯುವ ಕಾಂಗ್ರೆಸ್ ತೀವ್ರವಾಗಿ ಖಂಡಿಸುತ್ತಿದೆ. ಬಿಜೆಪಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ದಿನದಿಂದಲೂ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡ್ತಾ ಜನಸಾಮಾನ್ಯರ ಮೇಲೆ ತೆರಿಗೆಯ ಅಧಿಕ ಹೊರೆಯನ್ನ ಹೊರಿಸಿ ದಿನದಿಂದ ದಿನಕ್ಕೆ ದುಸ್ತರ ಆಗ್ತಾ ಇದೆ ಎಂದರು. ನ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎನ್ ರಮೇಶ್ ಮಾತನಾಡಿ, ಕೇಂದ್ರ ಸರ್ಕಾರ ಮತ್ತೆ ಡೀಸೆಲ್ ಮೇಲೆ ಎರಡು ರೂಪಾಯಿ ಅಬಕಾರಿ ಶುಲ್ಕವನ್ನ ಹೆಚ್ಚಿಸಿದೆ. ಇನ್ನು ಎಲ್ಪಿಜಿ ಗ್ಯಾಸ್ ಸಿಲಿಂಡರ್ ಬೆಲೆಯನ್ನ ಐವತ್ತು ರೂಪಾಯಿ ಹೆಚ್ಚಿಸಿದೆ. ಸಿಎನ್ಜಿ ದರವನ್ನ ಪ್ರತಿ ಕೆಜಿಗೆ ಒಂದು ರೂಪಾಯಿ ಹೆಚ್ಚಿಸಿದೆ. ಇನ್ನು ಡೀಸೆಲ್, ಅಡಿಗೆ ಅನಿಲ, ಸಿಎನ್ಜಿ ದರ ಹೆಚ್ಚಳ ಮಾಡಿರೋದು ಇತರ ವಸ್ತುಗಳ ಬೆಲೆ ಏರಿಕೆಗೆ ಕಾರಣ ಆಗಿದೆ ಎಂದು ದೂರಿದರು.
ಯೂತ್ ಕಾಂಗ್ರೆಸ್, ಕಾಂಗ್ರೆಸ್, ಯೂತ್ ಕಾಂಗ್ರೆಸ್. ಡೀಸೆಲ್ ಹಾಗೂ ಗ್ಯಾಸ್ ಬೆಲೆಯನ್ನು ಹೆಚ್ಚಿಸಿರುವ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಮೋದಿ ಹಟಾವ್, ಮೋದಿ ಹಟಾವ್, ಮೋದಿ ಹಟಾವ್, ಮೋದಿ ಹಟಾವ್. ಕೋಮುವಾದಿ ಬಿಜೆಪಿಗೆ, ಕೋಮುವಾದಿ ದೇಶ್ ಬಚಾವ್. ಯೂತ್ ಕಾಂಗ್ರೆಸ್.
ಬೆಲೆ ಏರಿಕೆ ವಿರುದ್ಧ ಮಾತನಾಡದ ಡೋಂಗಿ ರಾಜ್ಯ ಬಿಜೆಪಿ ನಾಯಕರುಗಳಿಗೆ ಯೂತ್ ಕಾಂಗ್ರೆಸ್. ಬೆಲೆ ಏರಿಕೆ ವಿರುದ್ಧ ಮಾತನಾಡ
ನಮ್ಮ ಹಿಂದೆ ನಮ್ಮ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಅರವತ್ತು ರೂಪಾಯಿ ಡೀಸೆಲ್ ಮತ್ತೆ ಮುನ್ನೂರ ಐವತ್ತು ರೂಪಾಯಿ ಗ್ಯಾಸ್ ಇತ್ತು. ಇವತ್ತು ಮೋದಿ ಅವ್ರ ಸರ್ಕಾರ ಬಂದ್ಮೇಲೆ ಮತ್ತೆ ದಯವಿಟ್ಟು ನಾವು ಈ ಮುಖಾಂತರ ಕೇಳ್ಕೊಂತೀವಿ ಮಾನ್ಯ ಪ್ರಧಾನ ಮಂತ್ರಿಗಳಿಗೆ, ನಿಮ್ಮ ಅಚ್ಚೇ ದಿನ ನಮಗೆ ಬೇಡ, ದಯವಿಟ್ಟು ನಮಗೆ ಇದ್ದಿದ್ದ ದಿನಗಳನ್ನ ಹೇಳಿ ನಾವು ಯೂತ್ ಕಾಂಗ್ರೆಸ್ ಇಂದ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಹಾಗೆ ಈ ಏನು ಬೆಲೆ ಏರಿಕೆ ಮಾಡ್ತಾ ಇದ್ದೀರಾ ಪದೇ ಪದೇ, ಎಲ್ಲದನ್ನು ದಯವಿಟ್ಟು ಇಳಿಸ್ಬೇಕು. ಇಲ್ಲ ಅಂದ್ರೆ ಮುಂದೆ ಬರೋ ಉದ್ದೇಶಿಸಿ ನಮ್ಮ ಜಿಲ್ಲಾಧ್ಯಕ್ಷರಾದ ಆರ್ ಪ್ರಸನ್ನ ಕುಮಾರ್ ಅವರು ಮಾತಾಡ್ತಾರೆ.
ಜಿಲ್ಲಾ ಕಾಂಗ್ರೆಸ್ಸಿನ ಮುಖಂಡರಾದಂಥ ಶ್ರೀಯುತ ವಿಜಯಕುಮಾರ್ ಅವರ ದಿನ ಎಲ್ಲ ನನ್ನ ಸ್ನೇಹಿತರು. ಆಕ್ಷೇಪ ಇಲ್ಲದೆ ಯಾರೂ ಒಂದು ನಯಾ ಪೈಸೆ ಭ್ರಷ್ಟಾಚಾರ ಮಾಡದೇ ಇದ್ದಂಗೆ ಇವತ್ತು ಆ ಐವತ್ತೊಂಬತ್ತು ಸಾವಿರ ಜ- ಹಣವನ್ನ ಜನ ಸರ್ ಈ ಸರ್ಕಾರಕ್ಕೆ ಆಶೀರ್ವಾದ ಮಾಡಿದ ಮೇಲೆ ಅಧಿಕಾರಕ್ಕೆ ಬಂದಂತ ಮೊದಲನೇ ದಿನದಿಂದನೇ ಈ ಎಲ್ಲ ಐದು ಗ್ಯಾರಂಟಿಗಳನ್ನ ಕೊಡುವಂತ ಕೆಲಸ ಹಣವನ್ನ ಕಟ್ತಾ ಇರುವಂತ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಕರ್ನಾಟಕ ಸರ್ಕಾರ.
ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಡೀಸೆಲ್ ಹಾಗೂ ಗ್ಯಾಸ್ ಬೆಲೆಯನ್ನು ಹೆಚ್ಚಿಸಿರುವ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಇದೇ ಮೋದಿ ಹಟಾವ್, ಮೋದಿ ಹಟಾವ್, ಯೂತ್.